ಎಲ್ಲರಿಗೂ ನಮಸ್ಕಾರ. Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ವಿಶೇಷ ಸರಣಿ Navadurga ನವಶಕ್ತಿ ವೈಭವದಲ್ಲಿ ನಾವು ಮುಂದುವರಿಯುತ್ತಿದ್ದೇವೆ. ಇವತ್ತು ಎಂಟನೇ ದಿನ. ಈ ನಮ್ಮ ಪಯಣದಲ್ಲಿ ಜತೆಯಾಗಿ ಇರೋದಕ್ಕೆ ನಿಮ್ಗೆಲ್ಲ ತುಂಬಾ ಧನ್ಯವಾದಗಳು.
ಹೌದು, ನೋಡಿ, ಈ ಸರಣಿಯ ಉದ್ದೇಶ ತುಂಬಾ ಸರಳ. ಪ್ರತಿದಿನ ಒಬ್ಬೊಬ್ಬ ದೇವಿಯ ರೂಪವನ್ನ ಅರ್ಥ ಮಾಡ್ಕೊಳ್ಳೋದು. ಬರೀ ಕಥೆ, ಪೂಜೆ ಅಷ್ಟೇ ಅಲ್ಲ, ಅದರಿಂದ ನಮಗೆ ಏನು ಸ್ಫೂರ್ತಿ ಸಿಗುತ್ತೆ, ನಮ್ಮ ಜೀವನಕ್ಕೆ ಅದನ್ನ ಹೇಗೆ ತಗೋಬಹುದು.
ಹೌದು, ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಹೇಗೆ ಬಳಸಬಹುದು ಅನ್ನೋದು ಅಲ್ವಾ?
ಇದೊಂದು ನಮ್ಮನ್ನ ನಾವೇ ಉತ್ತಮಪಡಿಸ್ಕೊಳ್ಳಕ್ಕೆ ಒಂದು ದಾರಿ.
ಸರಿ, ಹಾಗಾದ್ರೆ ಇವತ್ತು ಎಂಟನೇ ದಿನ, ಅಷ್ಟಮಿ ತಿಥಿ. ಇವತ್ತು ಯಾವ ದೇವಿಯ ಬಗ್ಗೆ ಮಾತಾಡ್ತಿದ್ದೀವಿ?
ಇವತ್ತು ಅಷ್ಟಮಿ, ನಾವೆಲ್ಲ ಪೂಜೆ ಮಾಡುವ, ಧ್ಯಾನ ಮಾಡುವ ತಾಯಿ ಮಹಾಗೌರಿ.
The radiant goddess of purity and peace. ಶುದ್ಧತೆ ಮತ್ತು ಶಾಂತಿಯ ದೇವತೆ. ಹೆಸರೇ ಎಷ್ಟು ಚೆನ್ನಾಗಿದೆ. ಮಹಾ ಅಂದ್ರೆ ದೊಡ್ಡದು, ಶ್ರೇಷ್ಠ ಅಂತ ಗೊತ್ತು. ಗೌರಿ ಅಂದ್ರೆ?
ಗೌರಿ ಅಂದ್ರೆ ಬಿಳಿ ಬಣ್ಣ, ಹೊಳಪು, ಪ್ರಕಾಶಮಾನವಾದ, ಶುಭ್ರವಾದ ಅಂತ ಅರ್ಥ.
ಓಹೋ.
ಸೊ ಮಹಾಗೌರಿ ಅಂದ್ರೆ ಅತ್ಯಂತ ಶುದ್ಧಳು, ತುಂಬಾ ತೇಜಸ್ಸಿರೋಳು, ಆಮೇಲೆ ಶಾಂತ ಸ್ವರೂಪಿಣಿ ಅಂತ.
ಹ್ಮ್ ಈ ಹೆಸರಿನ ಹಿಂದೆ ಪಾರ್ವತೀ ದೇವಿಯ ಒಂದು ಕಠಿಣ ತಪಸ್ಸಿನ ಕಥೆ ಇದೆಯಲ್ಲ?
ಹೌದೌದು, ಬಹಳ ಮುಖ್ಯವಾದ ಕಥೆ ಅದು. ಶಿವನನ್ನೇ ಪತಿಯಾಗಿ ಪಡಿಬೇಕು ಅಂತ ತಾಯಿ ಪಾರ್ವತಿ ಬಹಳ ಕಠಿಣವಾದ ತಪಸ್ಸು ಮಾಡ್ತಾಳೆ.
ಹ್ಮ್ ಎಷ್ಟು ಕಠಿಣ ಅಂದ್ರೆ?
ಅಂದ್ರೆ ಸಾವಿರಾರು ವರ್ಷ ಆಹಾರ, ನೀರು ಏನೂ ಇಲ್ಲದೆ ಬರೀ ಶಿವನ ಧ್ಯಾನ.
ಅಷ್ಟು ತೀವ್ರ ತಪಸ್ಸಿನಿಂದ ಏನಾಯ್ತು? ದೇಹದ ಮೇಲೆ ಪರಿಣಾಮ ಆಗಿರ್ಬೇಕಲ್ವಾ?
ಖಂಡಿತ. ಆ ತಪಸ್ಸಿನ ತೀವ್ರತೆಗೆ ಬಿಸಿಲು, ಮಳೆ, ಚಳಿ ಎಲ್ಲ ಸಹಿಸಿಕೊಂಡು ದೇಹದ ಕಡೆ ಗಮನ ಕೊಡದೇ ಇದ್ದ ಕಾರಣ ಅವಳ ಶರೀರದ ಬಣ್ಣ ಅದು ಸ್ವಲ್ಪ ಕಪ್ಪಾಯ್ತು, ಚರ್ಮ ಒರಟಾಯ್ತು ಅಂತ ಹೇಳ್ತಾರೆ.
ಹ್ಮ್ ದೈಹಿಕ ಸೌಂದರ್ಯಕ್ಕಿಂತ ಸಂಕಲ್ಪ ಮುಖ್ಯವಾಗಿತ್ತು.
ಎಕ್ಸಾಕ್ಟ್ಲಿ. ಅವಳ ಆ ಭಕ್ತಿ, ಆ ದೃಢ ಸಂಕಲ್ಪಕ್ಕೆ ಮೆಚ್ಚಿದ ಶಿವ ಕೊನೆಗೂ ಪ್ರತ್ಯಕ್ಷ ಆಗ್ತಾನೆ.
ಆಮೇಲೆ?
ಪಾರ್ವತಿಯ ಸ್ಥಿತಿ ನೋಡಿ ಅವಳ ತಪಸ್ಸನ್ನ ಗೌರವಿಸಿ ಏನ್ ಮಾಡ್ತಾನೆ ಅಂದ್ರೆ ತನ್ನ ಜಟೆಯಲ್ಲಿರೋ ಗಂಗೆಯ ಪವಿತ್ರ ನೀರಿನಿಂದ ಅವಳಿಗೆ ಸ್ನಾನ ಮಾಡಿಸ್ತಾನೆ.
ಅದ್ಭುತ.
ಹೌದು, ಆ ಪವಿತ್ರ ನೀರಿನ ಸ್ಪರ್ಶದಿಂದ ತಪಸ್ಸಿನಿಂದಾದ ಆ ಕಪ್ಪು ಬಣ್ಣ, ಆಯಾಸ ಎಲ್ಲ ಹೋಗಿ ಅವಳ ಶರೀರ ಮತ್ತೆ ಸಹಜ ಕಾಂತಿಗೆ ಬಂತು.
ಹೋಗಿ
ಅಷ್ಟೇ ಅಲ್ಲ, ಮುತ್ತಿನ ಹಾಗೆ ಹೊಳೆಯೋ ಬಿಳಿ ಬಣ್ಣಕ್ಕೆ ತಿರುಗಿತು. ಅಷ್ಟು ತೇಜಸ್ಸು.
ವಾವ್, ಕೇಳೋಕ್ಕೆ ರೋಮಾಂಚನ ಆಗ್ತಿದೆ. ಈ ಹೊಳೆಯೋ ಶುಭ್ರ ರೂಪವೇ ಮಹಾಗೌರಿ?
ಅದೇ ಆ ಕ್ಷಣದಿಂದ ಅವಳು ಮಹಾಗೌರಿ ಅಂತ ಹೆಸರುವಾಸಿಯಾದಳು. ಅತ್ಯಂತ ಶುದ್ಧ, ಶಾಂತ, ಸೌಮ್ಯ, ಕರುಣಾಮಯಿ ರೂಪದಲ್ಲಿ ಪೂಜೆಗೊಳ್ಳುತ್ತಾಳೆ.
ಆ ಶಾಂತ ಸ್ವರೂಪಿಣಿ ರೂಪ ಹೇಗಿರುತ್ತೆ? ನೋಡಕ್ ಹೇಗೆ ಕಾಣ್ತಾಳೆ? ವಾಹನ ಯಾವುದು?
ತುಂಬಾ ಶಾಂತವಾದ, ಸೌಮ್ಯವಾದ ರೂಪ. ಬಿಳಿ ಬಣ್ಣದ ವೃಷಭ, ಅಂದ್ರೆ ನಂದಿ, ಅವಳ ವಾಹನ.
ಓಕೆ.
ವಸ್ತ್ರಗಳು ಪೂರ್ತಿ ಬಿಳಿ. ಆಭರಣಗಳು ಅಷ್ಟೇ, ತುಂಬಾ ಸಿಂಪಲ್ ಆಗಿ ಶುಭ್ರವಾಗಿರುತ್ತೆ. ಬಿಳಿ ಬಣ್ಣವೇ ಮುಖ್ಯ ಇಲ್ಲಿ.
ನಾಲ್ಕು ಕೈಗಳು ಅಂತ ಹೇಳ್ತಾರಲ್ಲ?
ಅದಲ್ಲಿ ಏನಿರುತ್ತೆ?
ಹೌದು, ಚತುರ್ಭುಜ. ಸಾಮಾನ್ಯವಾಗಿ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದರಲ್ಲಿ ಡಮರು. ಇವು ಶಿವನ ಸಂಕೇತಗಳು.
ಶಕ್ತಿ ಮತ್ತು ಸೃಷ್ಟಿಯ ಲಯವನ್ನು ಸೂಚಿಸುತ್ತೆ. ಉಳಿದ ಏಳು ಕೈಗಳು ಒಂದು ಅಭಯ ಮುದ್ರೆ.
ಅಂದ್ರೆ ಭಯ ಬೇಡ ಅಂತ ಭರವಸೆ ಕೊಡೋದು.
ಹೌದು, ಇನ್ನೊಂದು ವರದ ಮುದ್ರೆ, ಅಂದ್ರೆ ಆಶೀರ್ವಾದ, ವರಗಳನ್ನು ಕೊಡೋದು. ಕೆಲವು ಕಡೆ ಕಮಲ ಅಥವಾ ಜಪಮಾಲೆ ಇರುತ್ತೆ ಅಂತಾನೂ ಹೇಳ್ತಾರೆ. ಆದ್ರೆ ತ್ರಿಶೂಲ, ಡಮ್ರು ಹೆಚ್ಚು ಪ್ರಚಲಿತ.
ಹಾ, ಈ ಇಡೀ ರೂಪ, ಬಿಳಿ ಬಣ್ಣ, ನಂದಿ, ಈ ಮುದ್ರೆಗಳು ಎಲ್ಲವೂ ಒಂಥರ ಶಾಂತಿಯನ್ನೇ ಹೇಳೋ ಹಾಗಿದೆಯಲ್ಲ.
ಖಂಡಿತವಾಗಿಯೂ. ಈ ರೂಪ ನಮ್ಮೊಳಗಿನ ಶಾಂತಿ, ಅಂದ್ರೆ ಇನ್ನರ್ ಪೀಸ್, ಮನಸ್ಸಿನ ಸಮಾಧಾನ, ಆಮೇಲೆ ಚಿತ್ತದ ಶುದ್ಧತೆ, ಪ್ಯೂರಿಟಿ ಆಫ್ ಮೈಂಡ್, ಇದನ್ನೆಲ್ಲ ತೋರಿಸುತ್ತೆ. ಕಷ್ಟದ ತಪಸ್ಸಿನ ನಂತರ ಬಂದ ಫಲ ಇದು.
ಇನ್ನೊಂದು ವಿಷಯ ನಾನ್ ಕೇಳಿದ್ದು, ಮಹಾಗೌರಿಯನ್ನ ಅನ್ನಪೂರ್ಣೆಯ ರೂಪ ಅಂತಾನೂ ಹೇಳ್ತಾರಂತೆ.
ಹೌದು, ಆ ನಂಬಿಕೆಯೂ ಇದೆ. ಯಾಕಂದ್ರೆ ತಪಸ್ಸಿನಿಂದ ಶುದ್ಧಳಾದ ಮೇಲೆ ಪಾರ್ವತಿ ಜಗತ್ತಿಗೆ ಪೋಷಣೆ ನೀಡೋ ತಾಯಿಯಾದ್ಲು. ಸೊ ಮಹಾಗೌರಿಯ ಶಾಂತ, ಕರುಣಾಮಯಿ ರೂಪದಲ್ಲಿ ಜಗತ್ತಿಗೆ ಅನ್ನ, ಆಹಾರ, ಪೋಷಣೆ ನೀಡೋ ಅನ್ನಪೂರ್ಣೆಯ ಅಂಶವೂ ಇದೆ ಅಂತ ನಂಬಿಕೆ.
ಓಕೆ, ಹಾಗಾದ್ರೆ ಈ ಕಥೆಯ ಸಂದೇಶ ಏನು? ಮೊನ್ನೆಲ್ಲ ನಾವು ಕಾತ್ಯಾಯಿನಿ, ಕಾಲರಾತ್ರಿ, ಯುದ್ಧ, ಉಗ್ರ ರೂಪಗಳನ್ನ ನೋಡಿದ್ವಿ. ಈಗೊಮ್ಮೆಲೆ ಇಷ್ಟು ಶಾಂತ ರೂಪ.
ಇಲ್ಲೊಂದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ಗೊತ್ತಾ? ಜೀವನದಲ್ಲಿ ಹೋರಾಟ, ಕಷ್ಟ, ತೀವ್ರ ಪ್ರಯತ್ನಗಳು, ಅದೆಲ್ಲ ಕಾಲರಾತ್ರಿ, ಕಾತ್ಯಾಯಿನಿ ರೂಪಗಳ ತರಹ ಒಂದು ಹಂತ.
ಹೌದು.
ಆ ಎಲ್ಲದರ ನಂತರ ಬರೋ ಸ್ಥಿತಿಯೇ ಈ ಮಹಾಗೌರಿ ರೂಪ.
ಅಂದ್ರೆ?
ಕಾಲರಾತ್ರಿಯ ಕತ್ತಲೆಯ ನಂತರ ಬರೋ ಬೆಳಕು, ಕಾತ್ಯಾಯಿನಿಯ ಯುದ್ಧದ ನಂತರ ಬರೋ ಶಾಂತಿ, ಕ್ಷಮೆ, ಪರಿಶುದ್ಧತೆ, ಅದೇ ಮಹಾಗೌರಿ.
ಹ ಹ್ಮ್
ಇದೊಂದು ನ್ಯಾಚುರಲ್ ಸೈಕಲ್ ತರ.
ಓಕೆ ಓಕೆ ಇದನ್ನ ನಮ್ಮ ದಿನನಿತ್ಯದ ಜೀವನಕ್ಕೆ ತಗೊಂಡ್ರೆ ಈ ರೂಪದಿಂದ ನಮಗೆ ಸಿಗೋ ಸಂಕೇತಗಳೇನು? ಪ್ರಾಕ್ಟಿಕಲ್ ಆಗಿ ಏನ್ ಹೇಳುತ್ತೆ ಇದು?
ಮುಖ್ಯವಾಗಿ ನಾಲ್ಕು ವಿಷಯಗಳನ್ನ ನಾವು ಇಲ್ಲಿ ನೋಡಬಹುದು.
ಹ್ಮ್.
ಒಂದು, ಶುದ್ಧತೆ, ಪ್ಯೂರಿಟಿ.
ಹೌದು.
ನಮ್ಮ ಯೋಚನೆ, ಮಾತು, ಕೆಲಸದಲ್ಲಿರೋ ನಿಷ್ಕಲ್ಮಶತೆ, ಪ್ರಾಮಾಣಿಕತೆ, ಮನಸ್ಸಿನ ಕಲ್ಮಶಗಳನ್ನು ತೊಳೆಯೋದು.
ಸರಿ.
ಎರಡನೇದು ಶಾಂತತೆ, ಕಾಮ್ನೆಸ್.
ಹ್ಮ್.
ಜೀವನದಲ್ಲಿ ಎಷ್ಟೇ ದೊಡ್ಡ ಬಿರುಗಾಳಿ ಬರಲಿ, ಕಷ್ಟ ಬರಲಿ, ಅದರ ನಂತರ ಮನಸ್ಸನ್ನ ಶಾಂತ ಸ್ಥಿತಿಗೆ ತರೋ ಸಾಮರ್ಥ್ಯ, ಪೇಷನ್ಸ್, ಸ್ಥಿತಪ್ರಜ್ಞತೆ.
ಹ್ಮ್. ಮೂರನೇದು?
ಕರುಣೆ, ಕಂಪ್ಯಾಷನ್.
ಹ್ಮ್.
ತಾಯಿ ಮಕ್ಕಳನ್ನ ಕ್ಷಮಿಸಿ ಪೋಷಿಸೋ ಹಾಗೆ ಎಲ್ಲ ಜೀವಿಗಳ ಮೇಲೆ ದಯೆ, ಕ್ಷಮೆ ಇಟ್ಕೊಳ್ಳೋದು. ಆ ಅನ್ನಪೂರ್ಣೆಯ ಅಂಶ ಬರೋದಿಲ್ಲೇ.
ಹೌದು.
ನಾಲ್ಕನೆಯದು
ಸರಳತೆ, ಸಿಂಪ್ಲಿಸಿಟಿ. ಬಿಳಿ ಬಣ್ಣ ಅಂದ್ರೆ ಸತ್ಯ, ಮುಗ್ಧತೆ, ಸ್ಪಷ್ಟತೆ. ಜೀವನದಲ್ಲಿ, ಯೋಚನೆಗಳಲ್ಲಿ ಸಿಂಪ್ಲಿಸಿಟಿ ತಂದ್ರೆ ಗೊಂದಲ ಕಮ್ಮಿಯಾಗಿ ಮನಸ್ಸಿಗೆ ಕ್ಲಾರಿಟಿ ಬರುತ್ತೆ.
ಅಂದ್ರೆ ಒಟ್ಟಾರೆಯಾಗಿ ಮಹಾಗೌರಿ ಎಂದ್ರೆ ಶಾಂತಿ, ಶುದ್ಧೀಕರಣ, ಕ್ಲೆನ್ಸಿಂಗ್, ಆಮೇಲೆ ನವೀಕರಣ, ರಿನ್ಯೂವಲ್.
ನಮ್ಮನ್ನ ನಾವೇ ರಿಫ್ರೆಶ್ ಮಾಡ್ಕೊಳ್ಳೋ ಶಕ್ತಿ ಇದ್ದ ಹಾಗೆ.
ಆಬ್ಸಲ್ಯೂಟ್ಲಿ. ನಮ್ಮೊಳಗಿನ ನೆಗೆಟಿವಿಟಿ, ಹಳೇ ನೋವು, ಕಲ್ಮಶಗಳನ್ನೆಲ್ಲ ತೊಳೆದು ಹೊಸ ಚೈತನ್ಯ, ಸ್ಪಷ್ಟತೆ, ಪಾಸಿಟಿವ್ ಔಟ್ಲುಕ್ ಕೊಡೋ ತಾಯಿಯವಳು.
ಇದು ಕೇಳೋಕೆ ತುಂಬಾ ಸ್ಫೂರ್ತಿ ಕೊಡ್ತಿದೆ. ಹಾಗಾದ್ರೆ ಈ ಮಹಾಗೌರಿ ರೂಪದಿಂದ ನಾವು ಕಲಿಬೇಕಾದ ಮುಖ್ಯವಾದ ಜೀವನ ಪಾಠಗಳೇನು? What is this teach us?
ಖಂಡಿತ, ತುಂಬಾ ಮುಖ್ಯವಾದ ಪಾಠಗಳಿವೆ. ಮೊದಲನೆದ್ದು, ಕ್ಷಮೆಯೇ ನಿಜವಾದ ಶಕ್ತಿ.
ಹ್ಮ್
ಪಾರ್ವತಿಯ ಕಪ್ಪನ್ನ ಗಂಗೆ ತೊಳೆದ ಹಾಗೆ ಕ್ಷಮೆ ಅನ್ನೋದು ನಮ್ಮ ಮನಸ್ಸಿನ ಹಳೆ ನೋವಿನ ಕಲೆಗಳನ್ನ, ದ್ವೇಷದ ಕಲೆಗಳನ್ನ ತೊಳೆದು ಮಹಾಗೌರಿಯ ತೇಜಸ್ಸಿನ ಹಾಗೆ ನಮ್ಮಲ್ಲಿ ಶಾಂತಿಯ ಬೆಳಕು ತರುತ್ತೆ.
ನಿಜ. ಕೋಪ, ಹಗೆತನ ಇಟ್ಕೊಂಡ್ರೆ ನಮಗೆ ನಷ್ಟ.
ಹೌದು, ಅದನ್ನ ಬಿಟ್ಬಿಡೋದು, ಲೆಟಿಂಗ್ ಗೋ. ಅದರಿಂದ ಮನಸ್ಸು ಹಗರಾಗುತ್ತೆ, ಶುದ್ಧ ಆಗುತ್ತೆ.
ಕ್ಷಮಿಸೋದು ಬೇರೆಯವ್ರಿಗಿಂತ ನಮ್ಗೇ ಜಾಸ್ತಿ ಒಳ್ಳೇದು. ಎರಡನೇ ಪಾಠ.
ಎರಡನೆಯದು ಸರಳತೆ, ಸ್ಪಷ್ಟತೆಯನ್ನ ತರುತ್ತೆ. A simple life leads to a peaceful mind ಅಂತಾರಲ್ಲ ಹಾಗೆ.
ಈಗಿನ ಕಾಲದಲ್ಲಿ ಎಲ್ಲವೂ ಕಾಂಪ್ಲೆಕ್ಸ್ ಆಗ್ಬಿಟ್ಟಿದೆ ಅಲ್ವಾ?
ಹೌದು, ಅದಕ್ಕೆ ನಮ್ಮ ಬದುಕಿನಲ್ಲಿ, ಯೋಚನೆಗಳಲ್ಲಿ, ವಸ್ತುಗಳಲ್ಲಿ ಎಲ್ಲದರಲ್ಲೂ ಸರಳತೆ ತಂದ್ರೆ ಗೊಂದಲ ಕಮ್ಮಿಯಾಗುತ್ತೆ, ಶಾಂತಿ ತಾನಾಗೆ ಬರುತ್ತೆ. ಈ ಪಾಠ ತುಂಬಾ ರೆಲೆವೆಂಟ್ ಇವತ್ತಿಗೆ.
ಹೌದು. ಇನ್ನು ಮೂರನೇ ಪಾಠ, ಕಷ್ಟಗಳು ನಮ್ಮನ್ನ ಶುದ್ಧೀಕರಿಸುತ್ತವೆ. Struggle leads to purification.
Exactly. ಚಿನ್ನವನ್ನ ಬೆಂಕಿಲ್ ಹಾಕಿದಾಗ ಅಲ್ವಾ ಅದು ಶುದ್ಧ ಆಗೋದು?
ಹೌದು.
ಹಾಗೇನೆ ಜೀವನದ ಸವಾಲುಗಳು, ಕಷ್ಟಗಳು, ನೋವುಗಳು ಅವು ನಮ್ಮನ್ನ ಪಕ್ವಗೊಳಿಸ್ತವೆ, ನಮ್ಮ ತಪ್ಪು ತಿಳಿಸ್ಕೊಡುತ್ತೆ, ನಮ್ಮ ಶಕ್ತಿ ಹೆಚ್ಚಿಸುತ್ತೆ, ನಮ್ಮನ್ನ better versions of our selves ಆಗಿ ಮಾಡುತ್ತೆ.
ಪಾರ್ವತಿಯ ತಪಸ್ಸೇ ಇದಕ್ಕೆ ದೊಡ್ಡ ಉದಾಹರಣೆ ಅಲ್ವಾ? ಆ ಕಷ್ಟವೇ ಅವಳನ್ನ ಮಹಾಗೌರಿ ಮಾಡಿದ್ದು.
ಖಂಡಿತ, ಆ ಕಷ್ಟ ಅವಳನ್ನ ಪ್ಯೂರಿಫೈ ಮಾಡ್ತು.
ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಚಾರ ಇದೆ ಅನ್ಸುತ್ತೆ. ಶಾಂತಿ ಅಂದ್ರೆ ದೌರ್ಬಲ್ಯ ಅಲ್ಲ, ಅದೊಂದು ಸಾಧಿಸಿದ ಶಕ್ತಿ. Peace is strength.
ಕೆಲವರು ಶಾಂತವಾಗಿದ್ರೆ ವೀಕ್ ಅನ್ಕೋತಾರೆ.
ಹೌದು.
ಆದ್ರೆ ಮಹಾಗೌರಿಯ ರೂಪ ಅದನ್ನ ಅಲ್ಲಗಳೆಯುತ್ತೆ. ಎಲ್ಲಾ ಹೋರಾಟ, ತೀವ್ರ ಪ್ರಯತ್ನದ ನಂತರ ಬರೋ ಆ ಸಮಾಧಾನ, ಆ ಶಾಂತಿ ಇದೆಯಲ್ಲ, ಅದು ದೌರ್ಬಲ್ಯ ಅಲ್ಲ, ಅದು ಗಳಿಸ್ಕೊಂಡ ಶಕ್ತಿ, ಮೆಚ್ಯೂರಿಟಿ ಅದು.
ನಿಜಕ್ಕೂ ಅದ್ಭುತವಾದ ಪಾಠಗಳು ಇವೆಲ್ಲ. ನಮ್ಮ ದಿನನಿತ್ಯದ ಜೀವನದಲ್ಲಿ, ರಿಯಲ್ ಲೈಫಲ್ಲಿ ಹೇಗೆ ತರ್ಬೋದು? ಉದಾಹರಣೆಗೆ ಕೆಲಸದ ಜಾಗದಲ್ಲಿ, ಎಟ್ ವರ್ಕ್.
ಕೆಲ್ಸದ ಜಾಗದಲ್ಲಿ ನೋಡಿ, ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಅಥವಾ ಒಂದು ಪ್ರಾಸೆಸ್ ತುಂಬಾ ಕಾಂಪ್ಲಿಕೇಟೆಡ್ ಆಗಿದ್ರೆ ಅದನ್ನ ಇನ್ನಷ್ಟು ಕಾಂಪ್ಲೆಕ್ಸ್ ಮಾಡೋ ಬದಲು ಸಿಂಪಲ್, ಕ್ಲೀನ್ ಸೊಲ್ಯೂಷನ್ಸ್ ಹುಡುಕೋಕೆ ಟ್ರೈ ಮಾಡಬೇಕು.
ಹೇಗೆ? ಒಂದು ಉದಾಹರಣೆ.
ಖಂಡಿತ. ನಿಮ್ಮ ವರ್ಕ್ ಫ್ಲೋ ತುಂಬಾ ಕಷ್ಟ ಆಗಿದೆ. ಅದಕ್ಕೆ ಇನ್ನೂ ಹೊಸ ಟೂಲ್ಸ್, ಪ್ರಾಸೆಸ್ ಸೇರಿಸ್ತಾ ಹೋಗೋ ಬದಲು ಈಗಿರೋದನ್ನೇ ಹೇಗೆ ಸರಳಗೊಳಿಸ್ಬೋದು, ಸಿಂಪ್ಲಿಫೈ ಅಥವಾ ಸ್ಟ್ರೀಮ್ಲೈನ್ ಮಾಡೋದು ಹೇಗೆ ಅಂತ ಯೋಚಿಸಬೇಕು.
ಹ್ಮ್
ಕೆಲವೊಮ್ಮೆ ಕಡಿಮೆ ಮಾಡೋದ್ರಿಂದಲೇ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ, ಕ್ಲಾರಿಟಿ ಬರುತ್ತೆ, ಕೆಲಸ ಹಗುರ ಆಗುತ್ತೆ. ಮಹಾಗೌರಿಯ ಸರಳತೆ ಇಲ್ಲೂ ಅಪ್ಲೈ ಆಗುತ್ತೆ.
ಅರ್ಥ ಆಯ್ತು. ಇನ್ನು ವೈಯಕ್ತಿಕ ಜೀವನದಲ್ಲಿ ಕ್ಷಮಾಗುಣದ ಬಗ್ಗೆ ಹೇಳಿದ್ರಿ. ಅದನ್ನ ಹೇಗೆ ಪ್ರಾಕ್ಟೀಸ್ ಮಾಡೋದು?
ಇದನ್ನ ಆಕ್ಟಿವ್ಲಿ ಅಭ್ಯಾಸ ಮಾಡಬೇಕು. ಬರೀ ಮಾತಲ್ಲಿ ಹೇಳಿದ್ರೆ ಆಗಲ್ಲ.
ಸರಿ.
ಉದಾಹರಣೆಗೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಯಾರಾದರೂ ತಿಳಿದೇ ತಪ್ಪು ಮಾಡಿದಾಗ ಅದನ್ನೇ ಪದೇ ಪದೇ ನೆನೆಸಿ ನೋವು ಕೊಡೋದು, ಮನ್ಸಲ್ಲಿ ದ್ವೇಷ ಇಟ್ಕೊಳ್ಳೋದು, ಇದನ್ನೆಲ್ಲ ಬಿಡಬೇಕು. ಸಾಧ್ಯವಾದಷ್ಟು ಬೇಗ ಕ್ಷಮಿಸೋ ಮನೋಭಾವ ಬೆಳೆಸ್ಕೋಬೇಕು. ಇದರಿಂದ ಸಂಬಂಧಗಳು ಹಾಳಾಗಲ್ಲ, ಗಟ್ಟಿಯಾಗತ್ತೆ.
ಹೌದು. ಇನ್ನು ಸೆಲ್ಫ್ ಗ್ರೋತ್ಗೆ ಸರಳತೆ ಹೇಗೆ? ಡಿಕ್ಲಾಟರಿಂಗ್ ಬಗ್ಗೆ ಹೇಳಿದ್ರಿ.
ಹೌದು, ನಮ್ಮ ಮನಸ್ಸಿಗೆ ನಿಜವಾದ ಶಾಂತಿ ಬೇಕು ಅಂದ್ರೆ ನಮ್ಮ ಸುತ್ತಮುತ್ತ ಮತ್ತೆ ನಮ್ಮ ಮನಸ್ಸಿನೊಳಗಿನ ಗೊಂದಲ, ಅನಗತ್ಯ ವಿಷಯ, ವಸ್ತುಗಳನ್ನ ತೆಗೆದಾಕೋದು, ಡೀಕ್ಲಟರಿಂಗ್ ತುಂಬಾ ಮುಖ್ಯ.
ಅಂದ್ರೆ ಮನೆಯಲ್ಲಿರೋ ಬೇಡವಾದ ವಸ್ತುಗಳನ್ನ ತೆಗೆಯೋದಾ?
ಅದು ಒಂದು. ಮನೆಯಲ್ಲಿ ಆಫೀಸ್ ಡೆಸ್ಕ್ ಮೇಲೆ ಬೇಡದ ವಸ್ತುಗಳನ್ನು ತೆಗೆಯೋದು, ಮೊಬೈಲ್ನಲ್ಲಿರೋ ಅನ್ಯೂಸ್ಡ್ ಆ್ಯಪ್ಸ್ ತೆಗೆಯೋದು, ಸೋಷಿಯಲ್ ಮೀಡಿಯಾ ಬಳಕೆ ಕಡಿಮೆ ಮಾಡೋದು, ಡಿಜಿಟಲ್ ಡಿಟಾಕ್ಸ್ ಅಂತಾರಲ್ಲ, ಅಥವಾ ಮಿನಿಮಲಿಸಮ್, ಅಂದ್ರೆ ಅಗತ್ಯಕ್ಕೆ ತಕ್ಕ ಹಾಗೆ ವಸ್ತುಗಳನ್ನು ಇಟ್ಕೊಳ್ಳೋದು. ಇದೆಲ್ಲ ನಮ್ಮ ಜೀವನವನ್ನ ಸಿಂಪ್ಲಿಫೈ ಮಾಡುತ್ತೆ. ಮನಸ್ಸಿಗೆ ಶಾಂತಿ, ಆಮೇಲೆ ಮುಖ್ಯವಾದ ವಿಷಯಗಳ ಮೇಲೆ ಫೋಕಸ್ ಮಾಡಕ್ಕೆ ಮೆಂಟಲ್ ಸ್ಪೇಸ್ ಸಿಗುತ್ತೆ.
ಇದು ಇಮೋಷನಲ್ ಲೆವೆಲಲ್ಲೂ ಅನ್ವಯಿಸುತ್ತೆ ಅಲ್ವಾ?
ಖಂಡಿತ. ಇಮೋಷನಲಿ ಹೇಳೋದಾದ್ರೆ, ಜೀವನದಲ್ಲಿ ಕಷ್ಟಗಳು ಬಿರುಗಾಳಿ ಥರ ಬರುತ್ತೆ. ಆದರೆ ಅವು ಪರ್ಮನೆಂಟ್ ಅಲ್ಲ ಅಂತ ಮೊದಲು ಆಕ್ಸೆಪ್ಟ್ ಮಾಡ್ಕೋಬೇಕು.
ಹ್ಮ್
ಆ ಕಷ್ಟದ ಸಮಯ ಹೋದ್ಮೇಲೆ ಶಾಂತಿ ಖಂಡಿತ ಬರುತ್ತೆ ಅನ್ನೋ ನಂಬಿಕೆ ಇರಬೇಕು.
ಯಾರ್ ಜೊತೆಗಾದ್ರೂ ವಾದ ಆದ್ರೆ, ಆರ್ಗ್ಯುಮೆಂಟ್ ಆದ್ರೆ?
ಅಂಥ ಟೈಮಲ್ಲಿ ಆ ಕೋಪವನ್ನೇ ಮನಸ್ಸಿನಲ್ಲಿ ರಿಪೀಟ್ ಮಾಡೋ ಬದಲು ಸ್ವಲ್ಪ ಟೈಮ್ ತಗೋಬೇಕು. ದೀರ್ಘವಾಗಿ ಉಸಿರಾಡಿ ಮನಸ್ಸಿನ ಕೂಲ್ ಡೌನ್ ಮಾಡ್ಕೋಬೇಕು. ಮಹಾಗೌರಿ ಥರ ನಮ್ಮ ಸುತ್ತ ಒಂದು ಕಾಮ್, ಪಾಸಿಟಿವ್ ಎನರ್ಜಿ ರೇಡಿಯೇಟ್ ಮಾಡೋಕೆ ಟ್ರೈ ಮಾಡಬೇಕು. ಅದು ನಮಗೂ ಸಮಾಧಾನ ಕೊಡುತ್ತೆ, ಸುತ್ತಲಿನ ವಾತಾವರಣನೂ ಸರಿ ಮಾಡುತ್ತೆ.
ನೀವು ಹೇಳಿದ್ದೆಲ್ಲ ಕೇಳೋಕೆ ಚೆನ್ನಾಗಿದೆ, ಅರ್ಥನೂ ಆಯ್ತು. ಆದ್ರೆ ಇದನ್ನ ನಿಜ ಜೀವನದಲ್ಲಿ ಫಾಲೋ ಮಾಡೋದು ಹೇಗೆ? ಒಂದು ಸಣ್ಣ, ಸುಲಭವಾಗಿ ಮಾಡಬಹುದಾದ ಎರಡು ಮೂರು ಪ್ರಾಕ್ಟಿಕಲ್ ಟಿಪ್ಸ್ ಕೊಡಬಹುದಾ?
ಖಂಡಿತ ಪ್ರಯತ್ನಿಸಬಹುದು. ನೋಡಿ, ಮೊದಲನೆಯದು ಕ್ಷಮಿಸುವ ನಿರ್ಧಾರ. ಪ್ರತಿದಿನ ರಾತ್ರಿ ಮಲಗೋ ಮುಂಚೆ ಆ ದಿನ ಯಾರಾದ್ರೂ ನೋವು ಮಾಡಿದ್ರೆ ಅಥವಾ ಹಳೇ ನೋವು ನೆನ್ಪಾದ್ರೆ ಅದನ್ನ ಮನಸ್ಸಲ್ಲೇ ಕ್ಷಮಿಸ್ಬಿಡೋದು. Just decide to forgive.
ಇದು ಅವರಿಗಾಗಿ ಅಲ್ಲ, ನಿಮ್ಗಾಗಿ, ನಿಮ್ಮ ಶಾಂತಿಗಾಗಿ.
ಓಕೆ, ಇದು ಮಾಡಬಹುದು. ಎರಡನೇದು?
ಸರಳತೆಯ ಅಭ್ಯಾಸ. ನಿಮ್ಮ ದಿನಚರಿಯಲ್ಲಿ, ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಒಂದನ್ನ ಪರ್ಪಸ್ಫುಲಿ ಸಿಂಪ್ಲಿಫೈ ಮಾಡಿ. ಉದಾಹರಣೆಗೆ, ನಾಳೆಗೆ ಬೇಕಾದ ಬಟ್ಟೆ ರೆಡಿ ಇಟ್ಕೊಳ್ಳೋದು, ನಿಮ್ಮ ಡೆಸ್ಕನ್ನ ಐದು ನಿಮಿಷ ಕ್ಲೀನ್ ಮಾಡೋದು. ಈ ಥರ ಚಿಕ್ಕ ಚಿಕ್ಕ ಅಭ್ಯಾಸಗಳು ಮನಸ್ಸಿಗೆ ಕ್ಲಾರಿಟಿ ಕೊಡುತ್ತೆ.
ಹೌದು, ಅಚೀವಬಲ್ ಅನ್ಸುತ್ತೆ. ಮೂರನೇದು?
ಶಾಂತಿಯ ಕ್ಷಣ. ಪ್ರತಿದಿನ ಒಂದು ಐದರಿಂದ ಹತ್ತು ನಿಮಿಷ ಗದ್ದಲ ಇಲ್ಲದ ಜಾಗದಲ್ಲಿ ಸುಮ್ಮನೆ ಕೂತ್ಕೊಳ್ಳಿ, ಅಥವಾ ಕಿಟಕಿ ಹತ್ರ ನಿಂತು ಹೊರಗೆ ನೋಡಿ. ಏನೂ ಯೋಚನೆ ಮಾಡದೆ, ಅನಲೈಸ್ ಮಾಡದೆ ಆ ಕ್ಷಣದ ಶಾಂತಿಯನ್ನ ಫೀಲ್ ಮಾಡಿ. ಇದು ಮೈಂಡ್ಸೆಟ್ ಶಿಫ್ಟ್ಗೆ ಹೆಲ್ಪ್ ಮಾಡುತ್ತೆ.
ಇವು ನಿಜಕ್ಕೂ ಪ್ರಾಕ್ಟಿಕಲ್ ಸಲಹೆಗಳು, ಯಾರಾದ್ರೂ ಟ್ರೈ ಮಾಡಬಹುದು. ಈಗ ನಮ್ಮ ಕೇಳುಗರು ತಮ್ಮ ಬಗ್ಗೆ ಯೋಚನೆ ಮಾಡೋಕೆ, ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಒಂದೆರಡು ಪ್ರಶ್ನೆ ಕೇಳೋಣ್ವಾ?
ಖಂಡಿತ, ಒಳ್ಳೆಯ ಐಡಿಯಾ. ಕೇಳಿ.
ಸರಿ, ಮೊದಲನೇ ಪ್ರಶ್ನೆ. ನಿಮ್ಮ ಜೀವನದಲ್ಲಿ ಈಗಿರೋ ಯಾವ ಕೋಪ, ಹಳೇ ನೋವು ಅಥವಾ ಮುನಿಸನ್ನ ನೀವು ಕ್ಷಮಿಸಿ ಬಿಟ್ಟು ಬಿಟ್ರೆ, let go, ನಿಮ್ಮ ಮನಸ್ಸಿಗೆ ಹಗುರ, ಶಾಂತ ಅನ್ಸುತ್ತೆ ಅಂತ ನಿಮ್ಗನ್ಸುತ್ತಾ? ಯೋಚನೆ ಮಾಡಿ ನೋಡಿ.
ಹ್ಮ್ ಎರಡನೇ ಪ್ರಶ್ನೆ. ನಿಮ್ಮ ದಿನನಿತ್ಯದ ಜೀವನದ ಯಾವ ಭಾಗದಲ್ಲಿ, ಕೆಲಸದಲ್ಲಿ, ಮನೆಯಲ್ಲಿ, ಸಂಬಂಧಗಳಲ್ಲಿ ನೀವು ಸರಳತೆಯನ್ನ ತಂದ್ರೆ ನಿಮಗೆ ಹೆಚ್ಚು ಆಂತರಿಕ ಶಾಂತಿ, ಸ್ಪಷ್ಟತೆ ಸಿಗುತ್ತೆ ಅಂತ ಅನ್ಸುತ್ತೆ? What aspect needs simplification?
ಮತ್ತೆ ಕೊನೆಯ ಪ್ರಶ್ನೆ. ಕಷ್ಟದ ಸಮಯಗಳು ನಮ್ಮನ್ನ ಪ್ಯೂರಿಫೈ ಮಾಡುತ್ತೆ, ಮಚೂರ್ ಮಾಡುತ್ತೆ ಅನ್ನೋದಾದ್ರೆ, ಇತ್ತೀಚೆಗೆ ನೀವು ಎದುರಿಸಿದ ಒಂದು ಸವಾಲಿನಿಂದ ನೀವು ಕಲಿತ ಪಾಠ ಏನು? ಆ ಅನುಭವ ನಿಮ್ಮಲ್ಲಿ ಯಾವ ಪಾಸಿಟಿವ್ ಬದಲಾವಣೆ ತಂದಿದೆ? ನಿಮ್ಮನ್ನ ಹೇಗೆ ಒಬ್ಬ ಉತ್ತಮ ವ್ಯಕ್ತಿಯಾಗಿ ರೂಪಿಸಿದೆ?
ಹ್ಮ್ ಈ ಪ್ರಶ್ನೆಗಳು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ, ಮಹಾಗೌರಿಯ ತತ್ವಗಳನ್ನ ನಮ್ಮ ಜೀವನಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಇವತ್ತಿನ ಮಹಾಗೌರಿ ದೇವಿಯ ಕುರಿತಾದ ಈ ಚರ್ಚೆಯಲ್ಲಿ ಭಾಗವಹಿಸಿದ ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದಗಳು. ಮಹಾಗೌರಿಯ ಶುದ್ಧತೆ, ಶಾಂತಿ, ಕರುಣೆ ನಮ್ಮೆಲ್ಲರ ಬದುಕಲ್ಲೂ ಇರ್ಲಿ ಅಂತ ಹಾರೈಸೋಣ.
ನಾಳೆ ನವರಾತ್ರಿಯ ಒಂಬತ್ತನೇ ದಿನ, ಕೊನೆ ದಿನ. ಸಿದ್ಧಿದಾತ್ರಿ ದೇವಿಯ ಬಗ್ಗೆ ತಿಳಿಯೋಣ. ಎಲ್ಲ ಸಿದ್ಧಿಗಳನ್ನ, ಜ್ಞಾನವನ್ನ ಕೊಡೋ ತಾಯವಳು.
ಹೌದು, ಆ ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಅಲ್ಲಿಯವರೆಗೆ
ಈ ಚರ್ಚೆ ನಿಮ್ಗೆ ಇಷ್ಟ ಆಗಿದ್ರೆ, ಉಪಯೋಗ ಅನ್ಸಿದ್ರೆ ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹೌದು, ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಯಾರಿಗೆಲ್ಲ ಈ ತರಹ ಸರಳ ಕನ್ನಡದಲ್ಲಿ ಆಧ್ಯಾತ್ಮಿಕ ವಿಷಯ ಕೇಳೋಕ್ ಇಷ್ಟ ಇದೆಯೋ ಅವರೊಂದಿಗೆ ಶೇರ್ ಮಾಡಿ.
ನಿಮ್ಮ ಪ್ರೋತ್ಸಾಹಕ್ಕೆ ತುಂಬಾ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನಮಸ್ಕಾರ.
ನಮಸ್ಕಾರ.